A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.
ತುಮಕೂರಿನ ಕ್ಯಾತ್ಸಂದ್ರದ ಮೈದಾಳ ರಸ್ತೆಯಲ್ಲಿರುವ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಸ್ನಾತಕೋತ್ತರ ಮಹಿಳಾ ವಿದ್ಯಾರ್ಥಿ ನಿಲಯಕ್ಕೆ ಗೃಹ ಸಚಿವರಾದ ಜಿ ಪರಮೇಶ್ವರ್ ಅಧಿಕಾರಿಗಳೊಂದಿಗೆ ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. ಹಾಸ್ಟೆಲ್ನಲ್ಲಿ ವಿದ್ಯಾರ್ಥಿನಿಯರಿಗೆ ನೀಡುವ ಊಟದ ವ್ಯವಸ್ಥೆ, ಶುಚಿತ್ವ, ಲೈಬ್ರರಿ, ಕಂಪ್ಯೂಟರ್ ವ್ಯವಸ್ಥೆ ಸೇರಿದಂತೆ ಇನ್ನಿತರ ಸೌಕರ್ಯಗಳನ್ನು ಪರಿಶೀಲಿಸಿದರು.
MSc, all of you. Okay. Books ಎಲ್ಲ ನಿಮಗೆ ಬೇಕಾದ್ದೆಲ್ಲ ಇದೆಯಾ? ಹಾಂ.
ಒಂದು ಸಣ್ಣ ಓರಿಯಂಟೇಷನ್ ಇದ್ರೆ ತಗೊಳ್ಳೋದು ಬಿಡೋದು ಆಮೇಲೆ ಸರ್. ಕಾನ್ಸ್ಟಿಟ್ಯೂಷನ್ ಇವೆಲ್ಲ ಮಕ್ಕಳಿಗೆ. ಇವ್ರದ್ದು ಸೋಷಿಯಲ್ ವೆಲ್ಫೇರ್ ನೀವು.
ನಂತರ ಮಾತನಾಡಿದ ಅವರು, ಸ್ಪರ್ಧಾತ್ಮಕ ಪರೀಕ್ಷೆಗೆ ತಯಾರಿ ನಡೆಸಲು ವಿದ್ಯಾರ್ಥಿಗಳಿಗೆ ಬೇಕಾದ ಪುಸ್ತಕಗಳನ್ನು ಕಲ್ಪಿಸಲಾಗಿದೆ. ಇನ್ನು ಹೆಚ್ಚಿನ ಅಗತ್ಯ ಸೌಕರ್ಯಗಳನ್ನು ಒದಗಿಸಲಾಗುವುದು ಎಂದು ತಿಳಿಸಿದರು. ತುಮಕೂರಿನಲ್ಲಿ ಹಾಸ್ಟೆಲ್ಗಳಿಗೆ ಬೇಡಿಕೆ ಹೆಚ್ಚಾಗಿದೆ. ಈ ನಿಟ್ಟಿನಲ್ಲಿ ತುಮಕೂರು ನಗರಕ್ಕೆ 6 ಹೊಸ ಹಾಸ್ಟೆಲ್ಗಳು ಮಂಜೂರಾಗಿವೆ. ಪ್ರಸಕ್ತ ವರ್ಷದಿಂದ ಬಾಡಿಗೆ ಕಟ್ಟಡಗಳಲ್ಲಿ ಹಾಸ್ಟೆಲ್ಗಳನ್ನು ಪ್ರಾರಂಭಿಸಲಾಗಿದೆ. ಒಂದು ಹಾಸ್ಟೆಲ್ಗೆ 4ರಿಂದ 5 ಕೋಟಿ ರೂಪಾಯಿ ಖರ್ಚಾಗಲಿದ್ದು, ಶೀಘ್ರದಲ್ಲಿ ಹಾಸ್ಟೆಲ್ ಕಟ್ಟಡಗಳ ನಿರ್ಮಾಣ ಕಾಮಗಾರಿಯನ್ನ ಪ್ರಾರಂಭಿಸಲಾಗುವುದು ಎಂದು ತಿಳಿಸಿದರು.
ಬ್ಯಾಕ್ವರ್ಡ್ ಕ್ಲಾಸ್ ಹಾಸ್ಟೆಲ್ಗೆ ಭೇಟಿ ಕೊಟ್ಟಿದ್ದೇನೆ. ಇದು ಅನಿರೀಕ್ಷಿತ ಭೇಟಿ. ಯಾಕೆಂದರೆ ನಾನು ಕೊರಟಗೆರೆಯಲ್ಲಿ ಕಾರ್ಯಕ್ರಮ ಮುಗಿಸ್ಕೊಂಡು ನಮ್ಮ CEO ಅವರು ಜೊತೆಯಲ್ಲಿದ್ದರು, SP ಅವರು ಜೊತೆಯಲ್ಲಿದ್ದರು. ನಾನು ಅದೇ ಇವತ್ತೊಂದು ಯಾವುದಾದ್ರೂ ಒಂದು ಹಾಸ್ಟೆಲ್ಗೆ ಭೇಟಿ ಕೊಡೋಣ, ಅವ್ರಿಗೂ ಕೂಡ ಏನು ಗೊತ್ತಿಲ್ಲ. ಹಾಗಾಗಿ ನಾವು ಇವತ್ತು ಈ BCM ಹಾಸ್ಟೆಲನ್ನು ಆಯ್ಕೆ ಮಾಡಿಕೊಂಡು ಇಲ್ಲಿ ನೋಡೋದಕ್ಕೆ ಬಂದಿದ್ದೇನೆ. ಇದು ಪೋಸ್ಟ್ ಗ್ರಾಜ್ಯುಯೇಟ್ ಹಾಸ್ಟೆಲ್. ಇದು girls hostel, post graduate girls hostel. ಇಲ್ಲಿ BEಗೆ ಹೋಗೋ ಮಕ್ಕಳಿದ್ದಾರೆ, ಯೂನಿವರ್ಸಿಟಿಗೆ ಹೋಗೋ ಮಕ್ಕಳಿದ್ದಾರೆ, ಎಲ್ಲ ರೀತಿಯ ಪೋಸ್ಟ್ ಗ್ರ್ಯಾಜುಯೇಷನ್ಗೆ ಹೋಗ್ತಕ್ಕಂಥ ಮಕ್ಕಳು ಇಲ್ಲಿ ಸ್ಟಡಿ ಮಾಡ್ತಿದ್ದಾರೆ. ಒಂದಿಷ್ಟು ಅಂಕಿಅಂಶಗಳನ್ನು ತಮ್ಮ ಜೊತೆ ಹಂಚ್ಕೊಳ್ತೀನಿ. ನಮ್ಮ ಜಿಲ್ಲೆಯಲ್ಲಿ ಸುಮಾರು 262 ಹಾಸ್ಟೆಲ್ಗಳಿದ್ದಾವೆ. 262. ಬಹುಶಃ ಕೆಲವೇ ಜಿಲ್ಲೆಗಳಲ್ಲಿ ಇಷ್ಟು ಸಂಖ್ಯೆ ಇರ್ಬೋದು. ಬೆಳಗಾಂ ಆಗಲಿ, ಗುಲ್ಬರ್ಗ ಆಗಲಿ, ಅಂಥ ದೊಡ್ಡ ಜಿಲ್ಲೆಗಳನ್ನು ಬಿಟ್ಟರೆ Tumakuru ಜಿಲ್ಲೆಯಲ್ಲಿ ಇರ್ತಕ್ಕಂಥ ಹಾಸ್ಟೆಲ್ಗಳು ಅತಿ ಹೆಚ್ಚು ಸಂಖ್ಯೆಯಲ್ಲಿರ್ತಕ್ಕಂಥವು. ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಾಗೆ, ಅಂದರೆ ವಿಶೇಷವಾಗಿ SC STಗಳ ಮಕ್ಕಳಿಗೆ 104 ಹಾಸ್ಟೆಲ್ಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ. BCM ಹಾಸ್ಟೆಲ್ಗಳು 119 ಇದ್ದಾವೆ. ಅಲ್ಪಸಂಖ್ಯಾತರ ಹಾಸ್ಟೆಲ್ಗಳು 21 ಇದೆ. ಪರಿಶಿಷ್ಟ ವರ್ಗಗಳ ಹಾಸ್ಟೆಲ್ಗಳು ಇಲಾಖೆಯಿಂದ ಇರ್ತಕ್ಕಂಥದ್ದು 16 ಹಾಸ್ಟೆಲ್ಗಳಿದ್ದಾವೆ. ಒಟ್ಟು 262 ಹಾಸ್ಟೆಲ್ಗಳು ನಮ್ಮ ಜಿಲ್ಲೆಯಲ್ಲಿ ಇರ್ತಕ್ಕಂಥವು. ನಮಗೆ ಮಕ್ಕಳು ಎಷ್ಟು ಜನನ ಅಕಾಮಡೇಟ್ ಮಾಡಬಹುದು ಅಂತೇಳಿ ಸರ್ಕಾರದಿಂದ ಮಂಜೂರಾತಿ ಇರಬೇಕು. ಎಷ್ಟು ಜನ ಬೇಕಾದ್ರೆ ಸೇರಿಸ್ಕೊಳಕ್ಕಾಗಲ್ಲ, ಯಾಕೆಂದರೆ ಅವ್ರಿಗೆ ಊಟ ಕೊಡಬೇಕು, ಅವರಿಗೆ ಉಪಚಾರ ಕೊಡಬೇಕು, ರೂಮ್ ಕೊಡಬೇಕು ಎಲ್ಲ. ಪರಿಶಿಷ್ಟ ಜಾತಿ ಜನಾಂಗ ಅಂದರೆ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ 104 ಹಾಸ್ಟೆಲ್ಸಲ್ಲಿ 10,726 ಮಂಜೂರಾತಿ ಆಗಿರೋದು,
As a seat ಸೀಟ್ ಇರೋದು.
seat ಇರೋದು. ಆದರೆ ನಾವು ಅಡ್ಮಿಟ್ ಮಾಡಿರೋದು ಎಷ್ಟಂದರೆ 11,912. ಇನ್ನೂ 1,000 ಜಾಸ್ತಿ ಮಾಡಿದ್ದಾರೆ.
ಸಾವಿರ ಸಂಖ್ಯೆ ಜಾಸ್ತಿ.
ಹೆಚ್ಚುವರಿ ಕೊಟ್ಟಿದ್ದಾರೆ 1,000.
ಯಾಕೆಂದರೆ ಅಷ್ಟು ಡಿಮ್ಯಾಂಡ್ ಇದೆ.
ಡಿಮ್ಯಾಂಡ್ ಇದೆ.
ಮಕ್ಕಳಿಗೆ ವಿದ್ಯಾಭ್ಯಾಸ ಮಾಡೋದಕ್ಕೆ ಅನುವು ಮಾಡಿಕೊಡ್ಬೇಕು ಅಂತೇಳಿ 1,000 ಹೆಚ್ಚೇ ಮಾಡಿಕೊಂಡಿದ್ದಾರೆ. ಅದಕ್ಕೂ ಕೂಡ ಊಟ ಉಪಚಾರ ಎಲ್ಲ ಸರ್ಕಾರ ಕೊಡ್ತಾ ಇದೆ.
ಇನ್ನು ಈ ಸಂದರ್ಭದಲ್ಲಿ ಅಧಿಕಾರಿಗಳು, ಹಾಸ್ಟೆಲ್ ವಾರ್ಡನ್ ಹಾಗೂ ಸಿಬ್ಬಂದಿ ಸೇರಿದಂತೆ ವಿದ್ಯಾರ್ಥಿನಿಯರು ಹಾಜರಿದ್ದರು.
A1 TV news, ಸ್ಥಳೀಯ ಸುದ್ದಿ ಸಮಾಚಾರಗಳ ಆಗರ.